ನಮಸ್ಕಾರ, ಪರಿಮಳಾಚಾರ್ಯ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಸ್ನೇಹಿತರೆ. ಈ ದಿನ ಜ್ಯೇಷ್ಠ ಮಾಸದ ಕೃಷ್ಣ ಪಕ್ಷದ ಏಕಾದಶಿ, ಯೋಗಿನಿ ಏಕಾದಶಿಯ ವಿಶೇಷತೆಯನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ನಾವು ನಾಳೆ ಈ ಒಂದು ಯೋಗಿನಿ ಏಕಾದಶಿಯನ್ನು ಆಚರಣೆ ಮಾಡ್ತಾ ಇದ್ದೇವೆ. ಈ ಒಂದು ಜ್ಯೇಷ್ಠ ಮಾಸದಲ್ಲಿ ಬರುವಂಥ ಶುಕ್ಲ ಪಕ್ಷದಲ್ಲಿ ಬರುವಂಥ ಏಕಾದಶಿ, ಇದನ್ನು ನಾವು ಯೋಗಿನಿ ಏಕಾದಶಿ ಅಂತ ಕರಿತೀವಿ. ಇದರ ಪ್ರಾಮುಖ್ಯತೆ, ಯಾಕೆ ಇದು ಇಷ್ಟು ವೈಶಿಷ್ಟ್ಯ ಎಲ್ಲವನ್ನ ಈ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ. ಜೊತೆಗೆ ನಾಳೆ ನೀವು ಏನು ಮಾಡಬೇಕು, ಯಾವ ಒಂದು ಶ್ಲೋಕವನ್ನು ಕೇಳಿಸ್ಕೊಳ್ಳೋದು ಅಥವಾ ಪಾರಾಯಣ ಮಾಡೋದ್ರಿಂದ ನಿಮಗೆ ವಿಶೇಷವಾದಂತಹ ಅನುಗ್ರಹ ಪ್ರಾಪ್ತವಾಗುತ್ತೆ, ಇದೆಲ್ಲವನ್ನ ಕೂಡ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಮೊದಲನೇದಾಗಿ ಈ ಒಂದು ಯೋಗಿನಿ ಏಕಾದಶಿ ಅಂತ ಅನ್ನೋದಕ್ಕಿಂತ ಮುಂಚೆ ನಾನೀಗಾಗಲೇ ನಿಮಗೆ ತುಂಬ ಸರಿ ತಿಳಿಸಿದ್ದೀನಿ. ಏಕಾದಶಿ ಅಂದ ತಕ್ಷಣ ನಾವು ಒಂದು ದಿನ ಆಚರಣೆ ಮಾಡುವಂಥದ್ದಲ್ಲ, 3 ದಿನ ಆಚರಣೆ ಮಾಡ್ತೀವಿ. ದಶಮಿ, ಏಕಾದಶಿ, ದ್ವಾದಶಿ, ಈ 3 ದಿನ ನಾವು ಆಚರಣೆ ಮಾಡ್ತೀವಿ. ದಶಮಿ ಅಂತ ಹೇಳಿದ್ರೆ ಇವತ್ತು ಇಂದು ಒಂದು ಹೊತ್ತು ಘನ ಆಹಾರ, 2 ಹೊತ್ತು ಲಘುವಾಗಿ ಆಹಾರವನ್ನು ಸೇವನೆ ಮಾಡಬೇಕು. ನಾಳೆ ಪೂರ್ಣವಾಗಿ ನೀವು ಉಪವಾಸವನ್ನು ಆಚರಣೆ ಮಾಡಬೇಕು. ನಾಡಿದ್ದು ಬೆಳಗ್ಗೆ ದ್ವಾದಶಿ ಪಾರಣೆಯನ್ನು ಮಾಡಬೇಕು. ಪಾರಣೆ ಅಂದರೆ ಏನು ಅಂತ ಹೇಳಿ ಕೂಡ ನಾನು ಕಳೆದ ಸಂಚಿಕೆಗಳಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಯಾರಿಗೆಲ್ಲ ಗೊತ್ತಿಲ್ಲ ಅವರು ಒಂದ್ಸತಿ ನನ್ನ ಒಂದು ಕಳೆದ ಸಂಚಿಕೆಗಳನ್ನು ಚೆಕ್ ಮಾಡಿ. ಯೋಗಿನಿ ಏಕಾದಶಿ ಯಾತಕ್ಕೆ ಅಷ್ಟೊಂದು ವೈಶಿಷ್ಟ್ಯ ಅಂತ ನೋಡೋದಾದರೆ, ಪದ್ಮಪುರಾಣದಲ್ಲಿ ಉಲ್ಲೇಖವನ್ನು ಮಾಡಿರುವಂತೆ ಒಂದು ಕಥೆಯನ್ನು ನಾನು ನಿಮಗೆ ಹೇಳ್ತೀನಿ. ಆ ಕಥೆಯನ್ನು ಕೇಳಿಸ್ಕೊಂಡು ತದನಂತರ ನಾನು ನಿಮಗೆ ವಿಶೇಷತೆಯನ್ನು ತಿಳಿಸ್ಕೊಡ್ತೀನಿ. ಒಮ್ಮೆ ಧರ್ಮರಾಜ ಯುಧಿಷ್ಠಿರನಲ್ಲಿ ಧರ್ಮರಾಜನಾದಂತಹ ಯುಧಿಷ್ಠಿರನು ಶ್ರೀ ಕೃಷ್ಣದೇವರ ಬಳಿಗೆ ಬರ್ತಾನೆ. ಶ್ರೀ ಕೃಷ್ಣದೇವರನ್ನ ಕೇಳ್ತಾ ಇದ್ದಾರೆ, ಈ ಯೋಗಿನಿ ಏಕಾದಶಿಯನ್ನ ಒಂದು ವಿಶೇಷತೆಯನ್ನು ನನಗೆ ತಿಳಿಸಬೇಕು ನೀವು ಅಂತ ಹೇಳಿ ಕೃಷ್ಣದೇವರನ್ನ, ಜನಾರ್ದನನನ್ನ ಕೇಳ್ತಾ ಇದ್ದಾರೆ. ಇದಕ್ಕೆ ಉತ್ತರವಾಗಿ ಶ್ರೀ ಕೃಷ್ಣದೇವರು ಹೇಳ್ತಾ ಇದ್ದಾರೆ ಧರ್ಮರಾಜರಿಗೆ, ಈ ಒಂದು ಏಕಾದಶಿ, ಈ ಒಂದು ಯೋಗಿನಿ ಏಕಾದಶಿ ವ್ರತವನ್ನ, ಈ ವ್ರತಕಥೆಯನ್ನ ಕೇಳಿಸ್ಕೊಂಡ್ರೂ ಕೂಡ ನಿಮಗೆ ವಿಶೇಷವಾದಂತಹ ಅನುಗ್ರಹ ಪ್ರಾಪ್ತವಾಗುತ್ತೆ. ಅಲಕಾಪುರಿ ಎಂಬಂತಹ ಒಂದು ನಗರ, ಆ ನಗರದಲ್ಲಿ ಯಕ್ಷರ ದೊರೆ ಮತ್ತೆ ಶಿವನ ವಿಶೇಷವಾದಂತಹ ಪರಮ ಭಕ್ತ ಅಂತ ಹೇಳುವಂಥ ರಾಜ ಕುಬೇರ ಆಳ್ವಿಕೆಯನ್ನ ಮಾಡ್ತಾ ಇರ್ತಾನೆ. ಅಲಕಾಪುರಿ ನಗರದಲ್ಲಿ ಕುಬೇರನ ಆಳ್ವಿಕೆ ನಡೀತಾ ಇರುತ್ತೆ. ಕುಬೇರನ ಸೇವಕರಲ್ಲಿ ಒಬ್ಬನಾದಂಥ ಹೇಮಮಾಲಿ ಎನ್ನುವಂಥ ಒಬ್ಬ ಸೇವಕ ಇರ್ತಾನೆ. ಆ ಸೇವಕ ಏನು ಮಾಡ್ತಾ ಇರ್ತಾನೆ ಅಂದರೆ, ನಿತ್ಯವಾಗಿ ಕುಬೇರ ದೇವರು ಏನು ಈ ಒಂದು ಶಿವನನ್ನ ಪೂಜೆಯನ್ನ ಮಾಡಲಿಕ್ಕೆ ಆತನಿಗೆ ಬೇಕಾದಂತಹ ಹೂಗಳನ್ನು, ದೇವರ ಪೂಜೆಗಾಗಿ ಬೇಕಾದಂತಹ ಹೂಗಳನ್ನು ಮಾನಸ ಸರೋವರದಿಂದ ಸಂಗ್ರಹವನ್ನು ಮಾಡಿ ತಂದು ಕೊಡುವಂತಹ ಜವಾಬ್ದಾರಿಯನ್ನು ಹೊತ್ಕೊಂಡಿರ್ತಾನೆ.
ಈ ರೀತಿ ಹೊತ್ಕೊಂಡಿದ್ದಂತಹ ಹೇಮಮಾಲಿ ಪ್ರತಿನಿತ್ಯವಾಗಿ ಈ ಒಂದು ಮಾನಸ ಸರೋವರದಿಂದ ಬಗೆ ಬಗೆಯಾದಂಥ ಹೂಗಳನ್ನು ಕುಬೇರನಿಗೆ ತಂದು ಕೊಡ್ತಾ ಇರ್ತಾನೆ, ಒಂದು ಶಿವನ ಪೂಜೆಯನ್ನ ಮಾಡಲಿಕ್ಕೋಸ್ಕರವಾಗಿ. ಈ ಒಂದು ಹೇಮಮಾಲಿ ಎನ್ನುವಂಥವನು ವಿಶಾಲಾಕ್ಷಿ ಎಂಬಂಥ ಒಬ್ಬ ಮಹಿಳೆಯನ್ನ ಮದುವೆಯಾಗಿರ್ತಾನೆ. ಒಂದು ದಿನ ಏನ್ ಮಾಡ್ತಾನೆ, ಮಾನಸ ಸರೋವರದಿಂದ ಹೂಗಳನ್ನು ಸಂಗ್ರಹಿಸಿದ ನಂತರ ಹೇಮಮಾಲಿ ತನ್ನ ಆಸೆಯನ್ನ ತೀರಿಸ್ಕೊಳ್ಳಿಕ್ಕೋಸ್ಕರವಾಗಿ ಕುಬೇರನಿಗೆ ಹೂಗಳನ್ನು ತಲುಪಿಸುವಂಥ ಕೆಲಸವನ್ನ ನಿರ್ಲಕ್ಷ್ಯವನ್ನ ಮಾಡಿ ತನ್ನ ಹೆಂಡತಿಯ ಜೊತೆ ಇರ್ತಾನೆ. ಆ ಒಂದು ಸಂದರ್ಭದಲ್ಲಿ ಕುಬೇರನ ಆರಾಧನೆಯ ನಿಗದಿತ ಸಮಯ ಕೂಡ ಸಮೀಪಿಸ್ತಾ ಇರುತ್ತೆ. ನೋಡಿದ್ರೆ ಹೇಮಮಾಲಿ ಹೂಗಳನ್ನು ತೆಗೆದುಕೊಂಡು ಬಂದಿರೋದಿಲ್ಲ. ಯಾಕಂದ್ರೆ ಈತ ಶಿವನಿಗೆ ಪೂಜೆ ಮಾಡಬೇಕು ಅಂದ್ರೆ ಆತ ಹೂಗಳನ್ನು ತೆಗೆದುಕೊಂಡು ಬರಬೇಕು. ಇಲ್ಲಿ ಕುಬೇರನ ಸಮಯ ಕೂಡ ತೀರ್ ಹೋಗ್ತಾ ಇದೆ. ಅಂದ್ರೆ ಆತ ನಿರ್ದಿಷ್ಟ ಸಮಯದಲ್ಲಿ ಶಿವನಿಗೆ ಪೂಜೆಯನ್ನ ಮಾಡ್ತಾ ಇರ್ತಾನೆ. ಈ ಸಮಯದಲ್ಲಿ ಹೇಮಮಾಲಿ ಹೂ ತಂದಿರದೇ ಇರುವಂತಹ ಕಾರಣ ಶಿವನಿಗೆ ಪೂಜೆಯನ್ನ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆಗ ಕುಬೇರ ತುಂಬಾ ಕೋಪವನ್ನ ಮಾಡ್ಕೊಳ್ತಾನೆ. ಆ ಕೋಪಗೊಂಡಂತಹ ರಾಜ ತನ್ನ ಪರಿಚಾರಕರಿಗೆ ಹೇಮಮಾಲಿಯನ್ನ ಯಾಕೆ ಹೂಗಳನ್ನ ಇನ್ನೂ ತಂದಿಲ್ಲ ಅಂತ ಹೇಳಿ ತನಿಖೆಯನ್ನ ಮಾಡಿ ಏನು ವಿಷಯ ಅಂತ ಹೇಳಿ ತಿಳ್ಕೊಳ್ಳಿ ಅಂತ ಹೇಳಿ ಹೇಳ್ತಾನೆ ತನ್ನ ಸೇವಕರಿಗೆ. ಆಗ ಸೇವಕರು ಏನ್ ಮಾಡ್ತಾರೆ, ಕುಬೇರನ ಬಳಿಗೆ ಕೇಳಿದಂಥ ಮಾತನ್ನ ಕೇಳಿಸ್ಕೊಂಡು ಸೇವಕರು ಏನ್ ಮಾಡ್ತಾರೆ, ಆ ಹೇಮಮಾಲಿಯನ್ನ ಕರ್ಕೊಂಡು ಬರ್ಲಿಕ್ಕೆ ಅಂತ ಹೇಳಿ ಹೋಗ್ತಾರೆ. ಆಗ ಆ ಹೇಮಮಾಲಿ ಏನ್ ಮಾಡ್ತಾ ಇರ್ತಾನೆ, ತನ್ನ ಹೆಂಡತಿಯ ಜೊತೆ ಆನಂದದಿಂದ ಇರುವಂಥ ಒಂದು ಸಂದರ್ಭವನ್ನ ನೋಡಿ ಈ ಸುದ್ದಿಯನ್ನ ಹೇಮಮಾಲಿಗೆ ತಿಳಿಸ್ತಾರೆ. ನೀನು ಹೂ ತರದೇ ಇರುವಂತಹ ಕಾರಣ ಕುಬೇರರು ತುಂಬ ಕೋಪವನ್ನ ಮಾಡ್ಕೊಂಡಿದ್ದಾರೆ, ನೀನು ಈ ತಕ್ಷಣವೇ ನೀನು ಈ ಒಂದು ಆಸ್ಥಾನಕ್ಕೆ ಬರಬೇಕು ಅಂತ ಹೇಳಿ ಹೇಮಮಾಲಿಯಲ್ಲಿ ಹೇಳ್ತಾರೆ. ಆಗ ಹೇಮಮಾಲಿ ಹೇಳ್ತಾನೆ, ಕುಬೇರನ ಮುಂದೆ ಬರ್ತಾನೆ. ಆಗ ಕುಬೇರನ ಮುಂದೆ ಬಂದಂತಹ ಹೇಮಮಾಲಿಗೆ ಬಹಳ ಭಯ ಆಗ್ಬಿಡುತ್ತೆ. ಯಾಕಂದ್ರೆ ಶಿವನ ಪೂಜೆಯನ್ನ ಮಾಡಲಿಕ್ಕೆ ಸಾಧ್ಯವಾಗ್ಲಿಲ್ವಲ್ಲ ಅಂತ ಹೇಳಿ ಕುಬೇರರಿಗೆ ವಿಶೇಷವಾದಂತಹ ಕೋಪ, ತುಂಬಾ ಕೋಪ ಬಂದ್ಬಿಟ್ಟಿರುತ್ತೆ. ಆಗ ಹೇಮಮಾಲಿನೂ ಕೂಡ ಹೆದರ್ಕೊಂಡ್ಬಿಟ್ಟಿರ್ತಾನೆ, ಏನಾಗತ್ತೋ ಈಗ ನನಗೆ ಅಂತ ಹೇಳಿ. ಆಗ ಕುಬೇರ ದೇವರು ಏನ್ ಮಾಡ್ತಾರೆ, ನನ್ನ ಈ ಒಂದು ಪೂಜೆಯನ್ನ ಮಾಡದೇ ಇರೋ ಹಾಗೆ ಮಾಡಿದಂತಹ ನೀನು ಪಾಪಿಯಾಗು, ದರಿದ್ರನಾಗು ಅಂತ ಹೇಳಿ ಶಾಪವನ್ನ ಕೊಟ್ಬಿಡ್ತಾರೆ. ನೀನು ದೇವತೆಗಳಿಗೂ ಕೂಡ ಅಧಿಪತಿಯಾದಂತಹ ನನ್ನ ಅತ್ಯಂತ ಪೂಜ್ಯ ದೇವರಾದಂತಹ ಶಿವನಿಗೆ ಅಗೌರವವನ್ನ ತೋರಿಸಿದ್ಯಾ, ನಿನ್ನ ಹೆಂಡತಿಯಿಂದ ನೀನು ಅಗಲಿಕೆ ಆಗಬೇಕು ಅಂತ ಹೇಳ್ತಾನೆ. ಯಾಕಂದ್ರೆ ಈ ಹೆಂಡತಿಯ ಆಸೆಯಿಂದಾನೇ ತಾನೇ ನೀನು ನನ್ನನ್ನು ಈ ಪೂಜೆಯನ್ನ ಮಾಡಲಿಕ್ಕೆ ತೊಂದರೆಯನ್ನ ಮಾಡಿದ್ದು, ಆ ಆಸೆಯಿಂದ ತಾನೇ ನೀನು ನನಗೆ ಹೂವನ್ನು ತರದೆ ನೀನು ನನ್ನ ಪೂಜೆ ಭಂಗ ಆಗುವ ಹಾಗೆ ಮಾಡಿದ್ದು, ಹಾಗಾಗಿ ನೀನು ಹೆಂಡತಿಯಿಂದ ಅಗಲಿಕೆ ಆಗು ಅಂತ ಹೇಳಿ ಶಾಪವನ್ನ ಕೊಟ್ಬಿಡ್ತಾನೆ. ಜೊತೆಗೆ ಕುಷ್ಠರೋಗಿ ಆಗು ಅಂತ ಹೇಳಿ ಕೂಡ ಶಾಪವನ್ನ ಕೊಟ್ಬಿಡ್ತಾನೆ. ಇದಾದ ನಂತರ ಕುಬೇರರಿಂದ ಶಾಪಗ್ರಸ್ತರಾದಂತಹ ಹೇಮಮಾಲಿ ಭೂಮಿಯ ಮೇಲೆ ಬಿದ್ದು ಕುಷ್ಠರೋಗಿಯಾಗಿ ರೂಪಾಂತರವನ್ನಗೊಳ್ತಾನೆ. ನೋವಿನಿಂದ ಅಲೆದಾಡ್ತಾ ಇರ್ತಾನೆ. ಅವನು ಅಂತಿಮವಾಗಿ ಮಾರ್ಕಂಡೇಯ ಋಷಿಯ ಆಶ್ರಮಕ್ಕೆ ಬರ್ತಾನೆ. ಒಮ್ಮೆ ಹೇಮಮಾಲಿಯ ಈ ಒಂದು ಕರುಣಾಜನಕ ಸ್ಥಿತಿಯನ್ನು ಗಮನಿಸಿದಂತಹ ಋಷಿ ಒಂದು ಕಾಲದ ಸುಂದರ ರೂಪವನ್ನ ಕಸ್ಕೊಂಡು, ನಿನಗೆ ಯಾವ ದುರ್ಘಟನೆ ಸಂಭವಿಸಿದೆ, ನನ್ನ ಆಧ್ಯಾತ್ಮಿಕ ಈ ಶಕ್ತಿಗಳ ಮೂಲಕ ನಿನ್ನ ದೇಹ ಒಂದು ಕಾಲದಲ್ಲಿ ಭವ್ಯವಾಗಿತ್ತು ಅಂತ ಹೇಳಿ ನಾನು ತಿಳ್ಕೊಂಡಿದ್ದೀನಿ ಅಂತ ಹೇಳಿ ಹೇಮಮಾಲಿಗೆ ತಿಳಿಸ್ತಾರೆ. ಆಗ ಹೇಮಮಾಲಿ ಕೈ ಮುಗಿದು ಹೇಳ್ತಾನೆ, ಮುನಿವರ್ಯ, ನಾನು ಈ ಒಂದು ಯಕ್ಷರಾಜನಾದಂತಹ ಕುಬೇರನ ಆಪ್ತ ಸೇವಕನಾಗಿದ್ದೆ. ರಾಜನ ಪೂಜೆಗೆ ಹೂಗಳನ್ನು ತರೋದು ನನ್ನ ದೈನಂದಿನ ಕರ್ತವ್ಯವಾಗಿತ್ತು. ಆದರೆ ಒಂದಿನ ನಾನು ನನ್ನ ಒಂದು ಸಂತೋಷದ ಕ್ಷಣಗಳಲ್ಲಿ ತೊಡಗಿದ್ರಿಂದ ನಾನು ಹೂವನ್ನು ತಗೊಂಡೋಗಿ ಕೊಡೋಕ್ಕೆ ಸಾಧ್ಯ ಆಗಲಿಲ್ಲ. ಆ ಒಂದು ಕಾರಣದಿಂದ ನಾನು ಈ ರೀತಿ ಶಾಪಗ್ರಸ್ತನಾಗಿದ್ದೇನೆ. ನನ್ನ ಈ ಒಂದು ದುಃಖವನ್ನು ನೀವು ದೂರ ಮಾಡಬೇಕು ಅಂತ ಹೇಳಿ ಹೇಳುತ್ತಾನೆ. ಇದಕ್ಕೆ ಉತ್ತರವಾಗಿ ಮಾರ್ಕಂಡೇಯ ಋಷಿಗಳು ಹೇಳ್ತಾರೆ, ನೀನು ನನ್ನ ಮುಂದೆ ಸತ್ಯವಾಗಿ ನುಡಿದಿರುವಂತಹ ಕಾರಣ ಮೋಕ್ಷವನ್ನು ತರುವಂತಹ ಒಂದು ವ್ರತವನ್ನು ನಿನಗೆ ತಿಳಿಸ್ತೀನಿ. ಈ ಒಂದು ಕೃಷ್ಣ ಪಕ್ಷದ ಒಂದು ಯೋಗಿನಿ ಏಕಾದಶಿಯನ್ನ ನೀನು ನಿಷ್ಠೆಯಿಂದ ಆಚರಣೆ ಮಾಡಿದ್ದೆ ಆದರೆ ನಿನ್ನ ಪಾಪಗಳೆಲ್ಲವೂ ಕೂಡ ದೂರವಾಗತ್ತೆ, ನೀನು ಈ ಒಂದು ದುಃಖದಿಂದ ದೂರ ಆಗ್ತೀಯಾ ಅಂತ, ಮತ್ತೆ ನೀನು ನಿನ್ನ ಹೆಂಡತಿಯ ಜೊತೆ ಮತ್ತೆ ಜೀವನವನ್ನ ನಡೆಸಲಿಕ್ಕೆ ಅನುಕೂಲವಾಗತ್ತೆ ಅಂತ ಹೇಳಿ ಮಾರ್ಕಂಡೇಯ ಋಷಿಗಳು ಹೇಳ್ತಾರೆ. ಈ ರೀತಿ ಹೇಳಿದಂತಹ ಮಾರ್ಕಂಡೇಯ ಋಷಿಗಳ ಮಾತುಗಳನ್ನ ಕೇಳಿ ಹೇಮಮಾಲಿಗೆ ತುಂಬಾ ಸಂತೋಷ ಆಗ್ಬಿಡುತ್ತೆ. ಆಗ ಆತ ಈ ಒಂದು ಯೋಗಿನಿ ಏಕಾದಶಿಯ ಉಪವಾಸವನ್ನ ಆಚರಣೆ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಆ ಒಂದು ಯೋಗಿನಿ ಏಕಾದಶಿಯ ಆಚರಣೆಯನ್ನ ಮಾಡಿದಂತಹ ಹೇಮಮಾಲಿ ತನ್ನ ಮತ್ತೆ ಮರುಸ್ಥಿತಿಗೆ ಬರ್ತಾನೆ. ತನ್ನ ಪಾಪಕರ್ಮಗಳನ್ನೆಲ್ಲ ದೂರ ಮಾಡ್ಕೊಳ್ತಾನೆ. ತನ್ನ ನೋವುಗಳು, ರೋಗ ಎಲ್ಲವನ್ನ ದೂರ ಮಾಡಿಕೊಂಡು ಮತ್ತೆ ಆತ ತನ್ನ ಮರುಸ್ಥಿತಿಗೆ ಬರ್ತಾನೆ ಅನ್ನುವಂಥದ್ದು. ಇನ್ನೊಂದು, ಈ ಒಂದು ಯೋಗಿನಿ ಏಕಾದಶಿಯ ಕಥೆಯನ್ನ ಕೇಳೋದ್ರಿಂದ ಕೂಡ ನಿಮಗೆ 88,000 ಬ್ರಾಹ್ಮಣರಿಗೆ ಆಹಾರವನ್ನ ನೀಡಿದಂತಹ ಪುಣ್ಯ ಫಲ ಪ್ರಾಪ್ತವಾಗುತ್ತೆ ಅನ್ನುವಂಥದ್ದು ಈ ಒಂದು ಏಕಾದಶಿಯ ಕಥೆಯನ್ನು ಕೇಳಿದಂತಹ ನಿಮ್ಮೆಲ್ಲರಿಗೂ ಕೂಡ. ಹಾಗಾಗಿ ಈ ಏಕಾದಶಿಯನ್ನ ವಿಶೇಷವಾಗಿ ಪ್ರತಿಯೊಬ್ಬರೂ ಕೂಡ ಆಚರಣೆಯನ್ನ ಮಾಡ್ರಿ. ಅದರಲ್ಲೂ ವಿಶೇಷವಾಗಿ ಯಾರು ಹೆಂಡತಿಯಿಂದ ದೂರ ಇರ್ತೀರಿ, ಗಂಡನಿಂದ ದೂರ ಇರ್ತೀರಿ ಅಂಥವ್ರು ಈ ಏಕಾದಶಿಯನ್ನ ತಪ್ಪದೇ ಆಚರಣೆ ಮಾಡಿ, ಮತ್ತೆ ನಿಮ್ಮ ಜೀವನ ಸುಖಮಯವಾಗತ್ತೆ ಅನ್ನುವಂಥದ್ದು ವಿಶೇಷತೆ. ಹಾಗಾಗಿ ನಾಳೆ ವಿಶೇಷವಾಗಿ ಈ ಒಂದು ಯೋಗಿನಿ ಏಕಾದಶಿ ಬಂದಿರುವಂಥದ್ದು. ಈ ಯೋಗಿನಿ ಏಕಾದಶಿಯನ್ನ ತಪ್ಪದೇ ಪ್ರತಿಯೊಬ್ಬರೂ ಕೂಡ ಆಚರಣೆಯನ್ನ ಮಾಡ್ರಿ. ನಾಳೆ ಬೆಳಗ್ಗೆನೆ ಸೂರ್ಯೋದಯ ಆಗುವಂಥ ಮುಂಚೆ ನೀವು ಎದ್ದು ಈ ಒಂದು ಯೋಗಿನಿ ಏಕಾದಶಿಗೆ ಬೇಕಾದಂತಹ ಸಿದ್ಧತೆಗಳನ್ನೆಲ್ಲ ಮಾಡಿಕೊಂಡು ನಾಳೆ ಭಗವಂತನಿಗೆ ತುಳಸಿಯನ್ನು ಅರ್ಪಣೆಯನ್ನು ಮಾಡಿ ಈ ಒಂದು ಏಕಾದಶಿಯನ್ನು ತಪ್ಪದೆ ಆಚರಣೆಯನ್ನ ಮಾಡಿ ಅಂತ ಹೇಳುತ್ತಾ, ಈ ಒಂದು ಏಕಾದಶಿಯನ್ನು ನಾಳೆ ಪೂರ್ಣವಾಗಿ ಆಚರಣೆ ಮಾಡುವಂಥವ್ರು ಹಾಲು ಹಣ್ಣು ತೆಗೆದುಕೊಳ್ಬಹುದು. ನಮ್ಮ ಕೈಲಿ ಟ್ಯಾಬ್ಲೆಟ್ಗಳು ತಗೊಳ್ತೀವಿ ಅಂದರೆ ಸ್ವಲ್ಪ ಫಲಹಾರವನ್ನು ಮಾಡಿಕೊಂಡು ತಗೊಳ್ಬಹುದು. ಫಲಹಾರವನ್ನು ಮಾಡಿಕೊಂಡು ನಾಳೆ ಏಕಾದಶಿ ಆಚರಣೆಯನ್ನು ಮಾಡಬಹುದು. ಯಾಕಂದರೆ ಎಲ್ರಿಗೂ ಕೂಡ ಸಾಧ್ಯ ಇಲ್ಲ. ತುಂಬ ಜನ ನಾನು ಏಕಾದಶಿಯ ವಿಡಿಯೋಗಳನ್ನು ಹಾಕಿದಾಗ ಕೇಳ್ತೀರಿ, ಮೇಡಮ್ ನನಗೆ ಆಗೋದಿಲ್ಲ ಉಪವಾಸವನ್ನು ಮಾಡಲಿಕ್ಕೆ ಪೂರ್ಣವಾಗಿ, ನಾನು ಈ ರೀತಿ ಏನಾದರೂ ತೊಗೊಳ್ಬೋದಾ ಅಂತ ಹೇಳಿ ಕೇಳ್ತಾ ಇರ್ತೀನಿ. ಹಾಗಾಗಿ ನಾನು ಈ ಒಂದು ಮಾಹಿತಿಯನ್ನು ನಿಮ್ಗೆ ಹೇಳ್ತಾ ಇರ್ತೀನಿ. ನಿಮಗೆ ತುಂಬ ಪೂರ್ಣವಾಗಿ ಉಪವಾಸ ಮಾಡಲಿಕ್ಕೆ ಆಗಲಿಲ್ಲ ಅಂದರೂ ಕೂಡ ಹಾಲು ಹಣ್ಣು ತೆಗೆದುಕೊಂಡು ಉಪವಾಸವನ್ನು ಮಾಡಬಹುದು. ಭಗವಂತನಿಗೆ ಎಲ್ಲವರೂ ಅರ್ಥ ಆಗುತ್ತೆ. ಅಂದರೆ ನಮ್ಮ ಪರಿಸ್ಥಿತಿ ಏನು, ನಮ್ಗೆ ಏನಾಗಿದೆ ಎಲ್ಲವೂ ಅರ್ಥ ಆಗುತ್ತೆ. ಆದರೆ ನಮಗೆ ಎಲ್ಲ ಶಕ್ತಿ ಇದ್ದಾಗ ನಾವು ಮಾಡದೇ ಇದ್ದರೆ ಅದು ತಪ್ಪು. ಅದು ಬಿಟ್ಟರೆ ನಮಗೆ ಆ ರೀತಿಯ ಒಂದು ತೊಂದರೆಗಳಿದೆ ಅಂತ ಹೇಳಿದರೆ ಭಗವಂತ ಕೂಡ ಖಂಡಿತವಾಗ್ಲೂ ಅದನ್ನು ಸಮರ್ಪಣೆ ಮಾಡ್ಕೊಳ್ತಾನೆ ಅಂತ ಹೇಳ್ಬಹುದು. ಇನ್ನು ನಾಳೆ ವಿಶೇಷವಾಗಿ ನೀವು ಪಾರಣ ಮಾಡಬೇಕಾಗಿರುವಂಥ ಒಂದು ಶ್ಲೋಕ ಅಂತ ಹೇಳಿದರೆ ವಿಷ್ಣು ಸಹಸ್ರನಾಮ ಶ್ಲೋಕವನ್ನು ನೀವು ನಾಳೆ ಪಾರಣ ಮಾಡಿ. ತುಂಬ ವಿಶೇಷತೆ. ನಿಮಗೆ ಪಾರಣ ಮಾಡ್ಲಿಕ್ಕೆ ಬರಲಿಲ್ಲ ಅಂದ್ರೂ ಕೂಡ ಆ ವಿಷ್ಣು ಸಹಸ್ರನಾಮವನ್ನು ಕೇಳಿಸ್ಕೊಳ್ಳುವಂಥದ್ದು ಮಾಡಿ. ಮತ್ತೆ ಗಜೇಂದ್ರ ಮೋಕ್ಷವನ್ನು ನಾಳೆ ಪಾರಣವನ್ನು ಮಾಡಿ. ನಾನೀಗ ಆಲ್ರೆಡಿ ಗಜೇಂದ್ರ ಮೋಕ್ಷವನ್ನು ಪಾರಣ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಅದರ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಆ ಶ್ಲೋಕವನ್ನು, ಆ ಗಜೇಂದ್ರ ಮೋಕ್ಷವನ್ನು ನೀವು ಕೂಡ ಪಾರಣ ಮಾಡಬಹುದು. ಇಲ್ಲಾಂದರೆ ಅದನ್ನು ಕೇಳಿಸ್ಕೊಂಡು ಭಗವಂತನಿಗೆ ನಮಸ್ಕಾರವನ್ನು ಮಾಡ್ಕೊಳ್ಳಿ. ನಿಮ್ಮೆಷ್ಟು ಪಾಪಕರ್ಮಗಳು ನಾಳೆ ದೂರ ಆಗುತ್ತೆ ಅನ್ನುವಂಥದ್ದು. ಜೀವನದಲ್ಲಿ ತುಂಬ ಕಷ್ಟ ಅನುಭವಿಸ್ತಾ ಇದ್ದೀವಿ, ನೋವುಗಳನ್ನು ಅನುಭವಿಸ್ತಾ ಇದ್ದೀವಿ, ದುಃಖವನ್ನು ಅನುಭವಿಸ್ತಾ ಇದ್ದೀವಿ ಅಂದರೆ ಅಂಥವರು ಏಕಾದಶಿಯನ್ನು ಆಚರಣೆ ಮಾಡಲಿಕ್ಕೆ ಪ್ರಾರಂಭ ಮಾಡಿ. ತುಂಬ ವಿಶೇಷವಾದಂಥ ಅನುಗ್ರಹವನ್ನು ನೀವು ನಿಮ್ಮ ಜೀವನದಲ್ಲಿ ನೋಡ್ತೀರಿ ಅನ್ನುವಂಥದ್ದು. ಇನ್ನು ನಾಳೆ ಏಕಾದಶಿಯನ್ನು ಆಚರಣೆ ಮಾಡಲಿಕ್ಕೆ ಸಂಕಲ್ಪ ಕೇಳಿಸ್ಕೊಂಡು ಅಕ್ಷತೆಯನ್ನು ಬಿಟ್ಟು ನಮಸ್ಕಾರವನ್ನು ಮಾಡ್ಕೊಳ್ಳಿ. ಮಮ ಉಪಾತ್ತ ಸಮಸ್ತ ದುರಿತಕ್ಷಯದ್ವಾರ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ ಅಸ್ಮಾಕಂ ಸಕುಟುಂಬಾನಾಂ ಕ್ಷೇಮ ಸ್ಥೈರ್ಯ ವಿಜಯ ವೀರ್ಯ ಆಯುರಾರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಧರ್ಮಾರ್ಥ ಕಾಮ ಮೋಕ್ಷ ಚತುರ್ವಿಧ ಫಲಪುರುಷಾರ್ಥ ಸಿದ್ಧ್ಯರ್ಥಂ ಅಪಮೃತ್ಯು ಪೀಡಾ ಪರಿಹಾರ ದ್ವಾರ ದೀರ್ಘಾಯುಷ್ಯ ವೃದ್ಧ್ಯರ್ಥಂ ಅಚಂಚಲ ಭಕ್ತಿ ಸಿದ್ಧ್ಯರ್ಥಂ ಮೋಕ್ಷ ಸಾಮ್ರಾಜ್ಯ ಸಿದ್ಧ್ಯರ್ಥಂ ಸಕಲ ಸೌಭಾಗ್ಯ ಸಿದ್ಧ್ಯರ್ಥಂ ದೀರ್ಘ ಸೌಮಂಗಲ್ಯಾಭಿವೃದ್ಧ್ಯರ್ಥಂ ಸತ್ಸಂತಾನ ಸೌಭಾಗ್ಯ ಫಲ ಸಿದ್ಧ್ಯರ್ಥಂ ಸಮಸ್ತ ಸನ್ಮಂಗಲಾವಾಪ್ತ್ಯರ್ಥಂ ದೇವತಾಮುದ್ದಿಶ್ಯ ದೇವತಾ ಪ್ರೀತ್ಯರ್ಥಂ ಮಹಾಗಣಪತಿ ಆದಿತ್ಯಾದಿ ನವಗ್ರಹ ಸಹಿತ ಶ್ರೀ ಮಹಾಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣ ದೇವತಾ ಪ್ರೀತ್ಯರ್ಥಂ ಕಲ್ಪೋಕ್ತ ಪ್ರಕಾರೇಣ ಯಾವಚಕ್ತಿ ಧ್ಯಾನಾವಾಹನಾದಿ ಷೋಡಶೋಪಚಾರ ಪೂಜಾಂ ಕರಿಷ್ಯೇಂ. ಈ ರೀತಿ ಸಂಕಲ್ಪವನ್ನು ಮಾಡಿಕೊಂಡು ನಾಳೆ ವಿಶೇಷವಾಗಿ ಈ ಒಂದೆರಡು ಶ್ಲೋಕವನ್ನು ನಿಮ್ಮ ಕೈಲಾದರೆ ಹೆಚ್ಚಿನ ಶ್ಲೋಕವನ್ನೇ ಪಾರಣ ಮಾಡಬಹುದು. ಆದರೆ ಪಾರಣ ಮಾಡಲಿಕ್ಕೆ ಬರೋದಿಲ್ಲ, ನಮಗೆ ಶಕ್ತಿ ಇಲ್ಲ ಅನ್ನುವಂಥವ್ರು ವಿಷ್ಣು ಸಹಸ್ರನಾಮವನ್ನು ಅಥವಾ ಒಂದು ಗಜೇಂದ್ರ ಮೋಕ್ಷವನ್ನು ನಾಳೆ ಕೇಳಿಸ್ಕೊಳ್ಳುವಂಥದ್ದನ್ನು ಮಾಡಿ ತುಂಬ ವಿಶೇಷವಾದಂಥ ಅನುಗ್ರಹವನ್ನು ನೀವು ಅನುಭವಿಸ್ತೀರಿ ಅನ್ನುವಂಥದ್ದು. ಇದಾಗಿತ್ತು ಇವತ್ತಿನ ವಿಶೇಷ ವಿಡಿಯೋ. ನಮಸ್ಕಾರ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ನಮಸ್ಕಾರ.
ಪೂಜ್ಯಾಯ ರಾಘವೇಂದ್ರಾಯ.
ಓಂ ಶ್ರೀ ಸಾಯಿ ಬೃಂದಾವನ ಜ್ಯೋತಿಷ್ಯಂ. ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯ ಸಿದ್ಧಿ, ಮಂತ್ರಸಿದ್ಧಿ ಪಡೆದಿರುವ ಪಂಡಿತ್ ಶ್ರೀ ಶಂಕರ್ ರಾವ್ ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ.
ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ. ಮನೆ ವಿಳಾಸ: ಓಂ ಶ್ರೀ ಸಾಯಿ ಬೃಂದಾವನ ಜ್ಯೋತಿಷ್ಯಂ, ಪಂಡಿತ್ ಶ್ರೀ ಶಂಕರ್ ರಾವ್, ತಾಂತ್ರಿಕ ಜ್ಯೋತಿಷ್ಯರು. ನಂಬರ್ 575, 8ನೇ ಮುಖ್ಯ ರಸ್ತೆ, ಶ್ರೀ ಗಣಪತಿ ದೇವಸ್ಥಾನದ ಪಕ್ಕ, ವಾಟರ್ ಟ್ಯಾಂಕ್, ವಿಜಯನಗರ, ಬೆಂಗಳೂರು. ಮೊಬೈಲ್ ಸಂಖ್ಯೆ 9844164416.